Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು ತನು ಕರಗದವರಲ್ಲಿ. ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದರ ಮೂಲ ಆಶಯ ಏನು ಅಂದ್ರೆ, ಚನ್ನಮಲ್ಲಿಕಾರ್ಜುನನಿಗೆ ನಾವು ಪೂಜೆ ನೈವೇದ್ಯ ಎಲ್ಲ ಮಾಡ್ತೀವಲ್ಲ, ಅದರ ಬಗ್ಗೆ ಅಕ್ಕ ಏನ್ ಹೇಳ್ತಾರೆ ಇದರಲ್ಲಿ?
ಹೌದು
ಬಾಹ್ಯ ಆಚರಣೆಗಳನ್ನ ಪ್ರಶ್ನಿಸಿ ಒಳಗಿನ ಸಿದ್ಧತೆ ಮುಖ್ಯ ಅಂತಾರಲ್ಲ, ಅದು ಹೇಗೆ?
ಹೌದು ಹೌದು. ನೋಡಿ, ವಚನಗಳು ಅಂದ್ರನೇ ಹಾಗೆ, ಅವು ತುಂಬಾ ಡೈರೆಕ್ಟ್, ಆ ವ್ಯಕ್ತಿಯ ನೇರವಾದ ಅನುಭವ, ಭಕ್ತಿಯ ಅಭಿವ್ಯಕ್ತಿ. ಈ ವಚನದಲ್ಲಿ Akkamahadevi ಏನ್ ಮಾಡ್ತಾರೆ ಅಂದ್ರೆ, ಹೊರಗಿನ ಪೂಜಾ ವಿಧಿಗಳು, ಈಗ ನೀವು ಹೇಳದ ಹಾಗೆ ಮಜ್ಜನ, ಹೂವು, ಗಂಧ, ಆರತಿ, ಧೂಪ, ನೈವೇದ್ಯ, ತಾಂಬೂಲ ಎಲ್ಲವೂ.
ಹಾ, ಎಲ್ಲ ಲಿಸ್ಟ್ ಮಾಡ್ತಾರೆ.
ಹೌದು. ಇವುಗಳಿಗೂ ಮತ್ತೆ ಇವುಗಳನ್ನ ದೇವರು ಸ್ವೀಕರಿಸಬೇಕು ಅಂದ್ರೆ ಬೇಕಾದ ಒಳಗಿನ ಅರ್ಹತೆಗಳು, ಅಂದ್ರೆ ತನು ಕರಗೋದು, ಮನಸ್ಸು ಕರಗೋದು, ಒಂದು ಹದಕ್ಕೆ ಬರೋದು, ಅರಿವು ಮೂಡೋದು,
ಓ ಹೌದು ಹೌದು,
ಭಾವಶುದ್ಧಿ ಇರೋದು, ನಿಜವಾದ ಪರಿಣಾಮ ಆಗೋದು, ತ್ರಿಕರಣ ಶುದ್ಧಿ, ಆಮೇಲೆ ಹೃದಯ ಕಮಲ ಅರಳೋದು ಅಂತಾರಲ್ಲ, ಆ ಸ್ಥಿತಿಗಳು. ಇವೆರಡರ ನಡುವಿನ ವ್ಯತ್ಯಾಸವನ್ನೇ ಇಲ್ಲಿ ಅಕ್ಕ ಸ್ಪಷ್ಟವಾಗಿ ಹೇಳ್ತಿದ್ದಾರೆ.
ಕರೆಕ್ಟ್. ಅವರು ಒಂದೊಂದಾಗಿ ಹೇಳ್ತಾ ಹೋಗ್ತಾರಲ್ಲ, ತನು ಕರಗದಿದ್ರೆ ಆ ಸ್ನಾನ ವ್ಯರ್ಥ, ಮನಸ್ಸು ಕರಗದಿದ್ರೆ ಆ ಹೂವು ದೇವರಿಗೆ ಬೇಡ, ಆಮೇಲೆ ಹದ ಇಲ್ಲ ಅಂದ್ರೆ ಗಂಧಾಕ್ಷತೆ ಯಾಕೆ, ಅರಿವಿನ ಕಣ್ಣೇ ತೆರೆದಿಲ್ಲ ಅಂದ್ರೆ ಆರತಿ ಯಾಕೆ, ಭಾವಶುದ್ಧಿ ಇಲ್ಲದವರ ಧೂಪ.
ಹ್ಮ್ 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 ಹೌದು.
ಅಬ್ಬಾ,
ಪರಿಣಾಮನೇ ಆಗಿಲ್ಲ ಅಂದ್ರೆ ನೈವೇದ್ಯ ಯಾಕೆ ಅಂತಾರೆ. ಕೊನೆಗೆ ತ್ರಿಕರಣ ಶುದ್ಧಿ ಅಂದ್ರೆ ಮನಸ್ಸು, ಮಾತು, ಕೃತಿ ಒಂದಾಗಿಲ್ಲ ಅಂದ್ರೆ ತಾಂಬೂಲವನ್ನು ಚನ್ನಮಲ್ಲಿಕಾರ್ಜುನ ವಲ್ಲನಂತೆ.
ಇಲ್ಲಿ ಸ್ವಾರಸ್ಯ ಅಂದ್ರೆ ಪ್ರತಿಯೊಂದು ಹೊರಗಿನ ವಸ್ತುವಿಗೂ ಒಂದು ಒಳಗಿನ ಸ್ಥಿತಿಯನ್ನ ಲಿಂಕ್ ಮಾಡಿದಾರಲ್ವಾ?
ಖಂಡಿತವಾಗಿ ಅದೇ ಪಾಯಿಂಟ್. ಆಚರಣೆ ಮುಖ್ಯ ಅಲ್ಲ, ಅದರ ಹಿಂದಿನ ಭಾವ, ಆಂತರಿಕ ಸ್ಥಿತಿ ಮುಖ್ಯ ಅಂತ.
ಅಂದ್ರೆ ಹೊರಗಡೆ ಎಷ್ಟೇ ಮಾಡಿದ್ರೂ ಒಳಗಡೆ ಬದಲಾವಣೆ ಆಗಿಲ್ಲ ಅಂದ್ರೆ
ಅದು ಮುಟ್ಟೋದಿಲ್ಲ ದೇವರಿಗೆ. ಆ ಕರಗದವರು, ಹದುಳಿಗರಲ್ಲದವರು, ಕಣ್ತೆರೆಯದವರು, ಈ ಪದಗಳೆಲ್ಲ ಆ ಒಳಗಿನ ಬದಲಾವಣೆಯ ಅಗತ್ಯವನ್ನೇ ಒತ್ತಿ ಒತ್ತಿ ಹೇಳುತ್ತೆ.
ಇದನ್ನ ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಭಕ್ತಿ ಮಾರ್ಗದಲ್ಲಿ ವೆರು ಆಚರಣೆಗಿಂತ ಅನುಭವಕ್ಕೆ, ಆಂತರಿಕ ಟ್ರಾನ್ಸ್ಫಾರ್ಮೇಶನ್ಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ಗೊತ್ತಾಗುತ್ತೆ.
ನಿಜ, ತೋರಿಕೆಗೆ ಬೆಲೆಯಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಆ ತ್ರಿಕರಣ ಶುದ್ಧಿ, ಹೃದಯ ಕಮಲ ಅರಳುವಿಕೆ ಅಂತೆಲ್ಲ ಹೇಳ್ರಲ್ಲ, ಅದೇ ನಿಜವಾದ ಕ್ವಾಲಿಫಿಕೇಶನ್ ಅನ್ಸುತ್ತೆ.
ಹೌದು, ಅದೇ ಬೇಕಾಗಿರುವ ಅಂತಿಮ ಅರ್ಹತೆಗಳು.
ಆದರೆ ವಚನದ ಕೊನೆ ಇದೆಯಲ್ಲ, ಅದು ಸ್ವಲ್ಪ ಆಶ್ಚರ್ಯ ಮೂಡಿಸುತ್ತೆ ನನಗೆ. ಎನ್ನಲ್ಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನಯ್ಯ ಅಂತ ಕೇಳ್ತಾರಲ್ಲ.
ಅದು ಬಹಳ ಮುಖ್ಯವಾದ ಸಾಲು.
ಅಂದ್ರೆ ಇಷ್ಟೆಲ್ಲ ಲಿಸ್ಟ್ ಮಾಡಿ ನನ್ನಲ್ಲಿ ಇದ್ಯಾವುದೂ ಇಲ್ಲ ಅಂತ ಅವರೇ ಒಪ್ಕೊಂಡು, ಆದ್ರೂ ನೀನ್ ನನ್ನ ಕೈಯಲ್ಲೇ ಅಂಗೈಯಲ್ಲೇ ಇದೆಯಲ್ಲಪ್ಪ ಯಾಕೆ ಅಂತ ದೇವರನ್ನೇ ಪ್ರಶ್ನೆ ಮಾಡ್ತಾರೆ.
ಹೌದು.
ಇದರ ಅರ್ಥವೇನು ಹಾಗಾದ್ರೆ? ಎಲ್ಲ ಹೇಳಿದ್ದಕ್ಕೂ ಇದು ವಿರುದ್ಧ ಅನ್ಸುತ್ತಲ್ಲ.
ಇಲ್ಲ, ವಿರುದ್ಧ ಅಲ್ಲ. ಇದು ಬಹುಶಃ ಇನ್ನೂ ಒಂದು ಆಳವಾದ ಸತ್ಯವನ್ನ ಹೇಳ್ತಿರಬಹುದು. ಅಂದ್ರೆ ಇಲ್ಲಿ ಅಕ್ಕ ಏನ್ ಸೂಚಿಸ್ತಿದ್ದಾರೆ ಅಂದ್ರೆ, ಆ ದೇವ್ರಿಗೆ ಭಕ್ತನ ಪರಿಪೂರ್ಣತೆಗಿಂತ ಅವನ ಪ್ರಾಮಾಣಿಕವಾದ ಹಂಬಲ ಇದೆಯಲ್ಲ, ಆ ತೀವ್ರತೆ.
ಓಹ್, ಆ ಹಂಬಲವೇ ಮುಖ್ಯ ಅಂತನಾ?
ಹೌದು, ಬಹುಶಃ ಅದೇ ಮುಖ್ಯವಾಗಿರಬಹುದು. ತಾನು ಪಟ್ಟಿ ಮಾಡಿದ ಯಾವ ಅರ್ಹತೆಯೂ ತನ್ನಲ್ಲಿಲ್ಲ ಅಂತ ಒಪ್ಕೊಂಡ ಮೇಲೂ ದೇವರು ತನ್ನ ಅಂಗೈಲಿದ್ದಾನೆ ಅನ್ನೋದ್ರ ಮೂಲಕ ಇದು ದೈವಿಕ ಕರುಣೆಯ ಒಂದು ದೊಡ್ಡ ಉದಾಹರಣೆ ಇರಬಹುದು. ಭಕ್ತ ಎಷ್ಟೇ ಇಂಪರ್ಫೆಕ್ಟ್ ಆಗಿದ್ರೂ ಅವನ ಆರ್ಥತೆ, ಅವನ ತೀವ್ರ ಬಯಕೆಗೆ ದೇವರು ಕರಗುತ್ತಾನೆ, ಒಲಿಯುತ್ತಾನೆ ಅನ್ನೋದನ್ನ ತೋರಿಸುತ್ತೆ.
ಅಂದ್ರೆ ನಿಯಮಗಳನ್ನೆಲ್ಲ ಮೀರಿ ನಿಲ್ಲುವ ಒಂದು ಪ್ರೀತಿ, ಕರುಣೆನಾ?
ಹೌದು, ಆ ವೈಯಕ್ತಿಕ ಸಂಬಂಧದ ಮಹತ್ವ, ಅರ್ಹತೆ ಗಳಿಸೋದಕ್ಕಿಂತ ಅನುಗ್ರಹಕ್ಕೆ ಪಾತ್ರರಾಗೋದು ದೊಡ್ಡದು ಅನ್ನೋ ಒಂದು ಧ್ವನಿ ಇಲ್ಲಿದೆ ಅಂತ ನನಗನ್ಸುತ್ತೆ.
ವಾವ್! ಹಾಗಾದ್ರೆ ಒಟ್ಟಾರೆಯಾಗಿ ವಚನದ ಸಾರಾಂಶ ಅಂದ್ರೆ ನಿಜವಾದ ಭಕ್ತಿಗೆ ಆಚರಣೆಗಳ ಆಡಂಬರ ಅಲ್ಲ, ಒಳಗಿನ ಪರಿವರ್ತನೆ, ಪ್ರಾಮಾಣಿಕತೆ, ಹೃದಯ ಶುದ್ಧಿ ಬೇಕು, ಅದು ಬೇಸಿಕ್.
ಖಂಡಿತ.
ಆದರೆ ಅದನ್ನು ಮೀರಿ ನಿಲ್ಲುವಂಥದ್ದು ಒಂದು ಅಳಿಸಲಾದದ ಹಂಬಲ ಅಥವಾ ದೈವಿಕ ಕರುಣೆ ಅಲ್ವಾ? ಅಕ್ಕನ ಕೊನೆಯ ಪ್ರಶ್ನೆ ಆ ಕಡೆಗೆ ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹೌದು, ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ನಾವು ಯೋಚನೆ ಮಾಡಬೇಕಾದ ಒಂದು ವಿಷಯ ಇದೆ. ಹಾಗಾದ್ರೆ ದೇವರಿಗೆ ಹತ್ತಿರವಾಗಲು ನಿಜವಾದ ಅರ್ಹತೆ ಅಂದ್ರೆ ಏನು?
ಅದು ನಾವು ಸಾಧನೆ ಮಾಡಿ ನಿಯಮ ಪಾಲಿಸಿ ಗಳಿಸುವ ಪರ್ಫೆಕ್ಷನ್ನ, ಅಥವಾ ಅಕ್ಕನ ಕೊನೆ ಪ್ರಶ್ನೆಯಲ್ಲಿ ಧ್ವನಿಸುವ ಹಾಗೆ ನಮ್ಮೆಲ್ಲ ಕಡಿಮೆಗಳ ಮಧ್ಯೆಯೂ ಇರುವ ಆ ಆಳವಾದ ಪ್ರಾಮಾಣಿಕವಾದ ಹಂಬಲವೇ ಅದೇ ನಿಜವಾದ ಅರ್ಹತೆಯಾಗಿ ಬಿಡುತ್ತಾ?
ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ನಮ್ಮ ನಮ್ಮ ನಂಬಿಕೆ, ಆಚರಣೆಗಳನ್ನ ಮತ್ತೆ ಪ್ರಶ್ನಿಸ್ಕೊಳ್ಳೋಕೆ ಇದೊಂದೊಳ್ಳೆ ಅವಕಾಶ.
ಖಂಡಿತ.
ಕೇಳುಗರು ಇದರ ಬಗ್ಗೆ ಆಲೋಚಿಸುತ್ತಾರೆ ಅಂದುಕೊಳ್ಳೋಣ. ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.